ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದುರ್ವಾದಿಧ್ವಾಂತರವಯೇ ವೈಷ್ಣವೇಂದಿವರೇಂದವೇ ಶ್ರೀ ರಾಘವೇಂದ್ರ ಗುರವೇ ನಮೋ ಅತ್ಯಂತ ದಯಾಳವೇ. ಎಲ್ರಿಗೂ ನಮಸ್ಕಾರ. ರಾಯರ ಆರಾಧನೆ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಮೊದಲನೇದಾಗಿ ರಾಯರ ಆರಾಧನೆ ಯೂಟ್ಯೂಬ್ ಚಾನಲ್ನ ವೀಕ್ಷಕರೆಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಕ್ಷಮೆ ಇರಲಿ, ಸ್ವಲ್ಪ ಲೇಟಾಗಿ ವಿಶ್ ಮಾಡ್ತಾ ಇದ್ದೀನಿ. ಹಬ್ಬದ ಒಂದು ಟೈಮ್ನಲ್ಲಿ ನಾನು ಯಾವುದೇ ರೀತಿಯಾದ ವೀಡಿಯೋ ಮಾಡಲಿಲ್ಲ, ಸೊ ಹಾಗಾಗಿ ವಿಶ್ ಮಾಡಲಿಕ್ಕಾಗಿಲ್ಲ. ಸೊ ಹಬ್ಬದ ನೆಕ್ಸ್ಟ್ ಡೇ ಥರ್ಸ್ಡೇ ಇರೋದ್ರಿಂದ ಇವತ್ತು ವ್ಲಾಗ್ ಮಾಡ್ತಿದ್ದೀನಲ್ವ, ಸೊ ಹಾಗಾಗಿ ಇವತ್ತು ವಿಶ್ ಮಾಡ್ತಾಯಿದ್ದೀನಿ. ಕ್ಷಮೆ ಇರಲಿ ಅಂತ ಕೇಳ್ಕೊಳ್ತೀನಿ. ಹಾಗೆಯೇ ಇವತ್ತು ಆ್ಯಸ್ ಯೂಶ್ವಲ್ ಯಾವಾಗಲೂ ಸ್ಟಾರ್ಟ್ ಆದಂಗೆ ಬುಧವಾರದಿಂದನೇ ವ್ಲಾಗ್ ಸ್ಟಾರ್ಟ್ ಆಗ್ತಿದೆ. ನಮ್ಮಮ್ಮ ಮಧ್ಯಾಹ್ನನೇ ಹೂವು ತೊಗೊಂಬಂದು ಕೊಟ್ಟರು ಬುಧವಾರ. ಅದನ್ನೆಲ್ಲ ಪೋಣಿಸಿ, ಅಂದರೆ ಸ್ವಲ್ಪ ಕೆಲಸ ಆಯಿತು ನನಗೂ ಬುಧವಾರ. ಸೊ ಎಲ್ಲ ಮುಗಿಸಿ ನಾನು ಅರೌಂಡ್ ಒಂದು ಫೋ ಫೋರ್ ತರ್ಟಿ ಹಾಗೆ ನಾನು ಕೂತ್ಕೊಂಡೆ ಹೂವು ರೆಡಿ ಮಾಡ್ಕೊಳ್ಳಿಕ್ಕೆ. ಇವತ್ತು ತಾವರೆ ಹೂವು ಮತ್ತು ನೀಲಾಂಬರಿ ಹೂವು, ಯೆಲ್ಲೋ ಕಲರ್ ಶಾಮಂತಿಗೆ, ಕನಕಾಂಬ್ರ ಮತ್ತು ಸಂಪಿಗೆ ಹೂವು ತೊಗೊಂಬಂದು ಕೊಟ್ಟಿದ್ದರು. ಸಂಪಿಗೆ ಹೂವು ಆ್ಯಕ್ಚುಲಾಗಿ ಕಟ್ಟಿ ಇಟ್ಕೊಂಡೆ ನಾನು ಒಂದು ಇದರಲ್ಲಿ. ಬಟ್ ನಾನು ಯಾವಾಗಲಾದರೂ ಅಬ್ಸರ್ವ್ ಮಾಡಿದ್ದೀನಿ, ಸಂಪಿಗೆ ಹೂವು ತೊಗೊಂಬಂದು ಕೊಟ್ಟಾಗ ಹೇಗಿಟ್ಟರೂ ಕೂಡ ಅದು ನಾನು ಬೆಳಗ್ಗೆ ರಾಯರಿಗೆ ಹಾಕೋ ಅಷ್ಟರಲ್ಲಿ ಹಾಳಾಗ್ತಾನೇ ಇದೆ. ನನಗಂತೂ ಗೊತ್ತಿಲ್ಲ, ಅದಕ್ಕೋಸ್ಕರನೇ ನಾನು ಇವತ್ತು ಕೂಡ ಕಟ್ಟಿರೋದನ್ನು ಹಾಗೆ ನಾನು ಬಿಟ್ಬಿಟ್ಟೆ. ಯಾಕಂದರೆ ಸ್ವಲ್ಪ ಕಪ್ಪಾಗಿತ್ತು, ಆ ಥರ ಇದ್ದಾಗ ನನಗೂ ಹಾಕೋಕ್ಕೆ ಮನಸ್ಸು ಬರಲ್ಲ. ಸೊ ಹಾಗಾಗಿ ನಾನು ಸಂಪಿಗೆ ಹೂವು ಇವತ್ತು ಹಾಕಿಲ್ಲ, ಹಾಗೆ ಬಿಟ್ಬಿಟ್ಟಿದ್ದೀನಿ. ಹೂವು ಚೆನ್ನಾಗಿರೋದು ಹಾಕಿದ್ರೇ ಅದೊಂಥರ ಮನ್ಸಿಗೆ ತೃಪ್ತಿ. ಬಟ್ ತಂದಾಗ ಚೆನ್ನಾಗೇ ಇತ್ತು, ಬಟ್ ಅದನ್ನು ಹೇಗೆ ಸ್ಟೋರ್ ಮಾಡಬೇಕು ಅನ್ನೋದು ಖಂಡಿತವಾಗ್ಲೂ ನನಗೆ ಗೊತ್ತಿಲ್ಲ. ಹಾಗಾಗಿ ಹಾಗೆ ನಾನು ಕಟ್ಬಿಟ್ಟಿಟ್ಟೆ. ನೋಡಿದ್ರೆ ಇದು ಈ ಥರ ಆಗಿತ್ತು. ಸೊ ನಾನು ಅದನ್ನು ಬಿಟ್ಬಿಟ್ಟೆ. ಅದನ್ನು ಬಿಟ್ಟು ಬೇರೆಲ್ಲ ಹೂವುಗಳನ್ನೂ ಹಾಕಿದ್ದೀನಿ ಇವತ್ತು ರಾಯರಿಗೆ. ಹಾಗೆಯೇ ಎಂದಿನಂತೆ ಇವತ್ತು ಕೂಡ <laughs> ಬೆಳಗ್ಗೆನೇ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಸ್ನಾನ ಮಾಡಿಕೊಂಡು ರಾಯರನ್ನು ತೊಗೊಂಬಂದು ವಾಶ್ ಮಾಡಿಟ್ಕೊಂಡು ಅಭಿಷೇಕಕ್ಕೆ ರೆಡಿ ಮಾಡಿಕೊಂಡೆ. ನಾನು ಆ್ಯಕ್ಚುಲಾಗಿ ಹೇಳಬೇಕು ಅಂತಂದರೆ ಬುಧವಾರನೇ ನಾನು ಮಲ್ಕೊಳ್ಳೋಕೆ ಮುಂಚೆ ರಾಯರ ಫೋಟೋ ಎಲ್ಲ ಒರೆಸಿ ಗಂಧ ಇಟ್ಟು ಮತ್ತು ದೇ ಇವಾಗ ಹೊಸ್ದಾಗಿ ಮಾಡಿಸಿರುವಂತಹ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ಇಟ್ಕೊತೀನಿ. ಕೆಲವೊಬ್ಬರು ಕೇಳ್ತಾರೆ, ಹೊಸ್ದಾಗಿ ಇವಾಗ ರಾ ದೇವ್ರ ಮನೆ ಮಾಡಿಸಿದ್ದೀರಾ ಅಲ್ವಾ, ಹಳೆ ದೇವ್ರ ಮನೆಯೂ ಯೂಸ್ ಮಾಡ್ತಿದ್ದೀರಾ ಅಂತ ಅಂದ್ಬಿಟ್ಟು. ಹೌದು, ಹಳೆ ದೇವ್ರ ಮನೆಯೂ ಕೂಡ, ಅಂದರೆ ಮನೆಯಲ್ಲಿ ಏನಿದೆ ಅದನ್ನು ಕೂಡ ಯೂಸ್ ಮಾಡ್ತಾಯಿದ್ದೀನಿ. ರಾಯರಿಗೆ ಅಂತ ತಂದಿರೋ ದೇವ್ರ ಮನೆಯೂ ಕೂಡ ಯೂಸ್ ಮಾಡ್ತಾಯಿದ್ದೀನಿ. ಎರಡು ಕಡೆಯೂ ನಾನು ದೀಪ ಹಚ್ತೀನಿ. ಒಂದು ಏನಂತಾರೆ, ಹೊಸಾದು ಬಂದಮೇಲೆ ಹಳೇದನ್ನು ಬಿಟ್ಬಿಟ್ಟೆ ಅನ್ನೋ ಒಂದು ಇದಿರಬಾರ್ದು. ಸೊ ಅಲ್ಲೂ ಕೂಡ ದೀಪ ಹಚ್ತೀನಿ, ಇಲ್ಲೂ ಕೂಡ ದೀಪ ಹಚ್ತೀನಿ, ಅಲ್ಲೂ ಪೂಜೆ ಮಾಡ್ತೀನಿ, ಇಲ್ಲೂ ಪೂಜೆ ಮಾಡ್ತೀನಿ ಅಷ್ಟೇ. ಬಟ್ ಇದನ್ನು ಮಾತ್ರ ಪರ್ಟಿಕ್ಯುಲರ್ಲಿ ರಾಯರಿಗೆ ಅಂತಲೇ ನಾನು ಹೇಳಿ ಮಾಡಿಸ್ಕೊಂಡಿರೋ ಅಂಥ ಒಂದು ದೇವ್ರ ಮನೆ ಇದು. ಸೊ ಹಾಗಾಗಿ ರಾಯರು ಪೂಜೆ ಮಾಡಬೇಕಾದ್ರೆ ಬರೀ ಇಲ್ಲಿ ರಾಯರಿಗೆ ಸಂಬಂಧಪಟ್ಟಿದ್ದು ಮಾತ್ರನೇ ಇದ್ದಾವೆ, ಬೇರೆ ಯಾವುದೂ ಇಲ್ಲ. ಬೇರೆ ಎಲ್ಲ ಮನೆಯಲ್ಲಿ ಏನು ದೇವ್ರ ಪೂಜೆಗಳಿಗೆ ಫೋಟೋ ಇಟ್ಟಿರ್ತೀವಿ ಅದು ದೇವ್ರ ಮನೆಯಲ್ಲೇ ಇದೆ.
ಅಭಿಷೇಕಕ್ಕೆಲ್ಲ ರೆಡಿ ಮಾಡಿಕೊಂಡು ಅಭಿಷೇಕ ಆದ ನಂತರ ಮತ್ತೊಮ್ಮೆ ರಾಯರು ವಿಗ್ರಹನ ನಾನು ಅಭಿಷೇಕ ಎಲ್ಲ ತೆಗೆದು ತೊಳ್ಕೊಂಡಾದಮೇಲೆ ಇವತ್ತು ನೈವೇದ್ಯಕ್ಕೆ ಅಂತ ನಾನು ಕೂಡ ಏನೂ ಮಾಡ್ಕೊಳ್ಳಿಕ್ಕೆ ಹೋಗಲಿಲ್ಲ. ಯಾಕಂತಂದರೆ ನನಗೂ ಟೈಮ್ ಆಗಲಿಲ್ಲ. ಹಾಗಾಗಿ ಏನು ಪಂಚಾಮೃತ ಮಾಡಿದ್ದೆ ಅದನ್ನೇ ನಾನು ನೈವೇದ್ಯಕ್ಕೆ ಇಟ್ಬಿಟ್ಟು ನಾನು ಪೂಜೆ ಮಾಡಿಕೊಂಡೆ ಇವತ್ತು. ಮತ್ತು ಇನ್ನೊಂದು ವಿಷಯ, ತು ಅಂದರೆ ಮೋಸ್ಟ್ ರಿಕ್ವೆಸ್ಟೆಡ್ ಕ್ವಶನ್ ಅಂತ ನಾನು ಯೂಟ್ಯೂಬ್ ಚಾನಲ್ ಮಾಡಿದಾಗಿಂದ ಆಗಲಿ ಅಥವಾ ನನಗೆ ರಾಯರು ವಿಗ್ರಹ ತೊಗೊಂಡಾದ್ಮೇಲೆ ಆಗಲಿ, ರಾಯರು ಬೃಂದಾವನ ತೊಗೊಂಡಾದ್ಮೇಲೆ ಆಗಲಿ ಬರ್ತಾ ಇರೋವಂತಹ ಒಂದು ಕ್ವಶನ್ ಅಂತಂದರೆ ರಾಯರು ವಿಗ್ರಹ ಎಲ್ಲಿ ತೊಗೊಂಡ್ರಿ, ರಾಯರು ಬೃಂದಾವನ ಎಲ್ಲಿ ತೊಗೊಂಡ್ರಿ ಅಂತ ಅಂದ್ಬಿಟ್ಟು. ಆಲ್ರೆಡಿ ನಾನು ಎಲ್ಲಿ ತೊಗೊಂಡೆ ಅನ್ನೋದನ್ನು ನಾನು ವೀಡಿಯೋ ಮಾಡಿ ಹಾಕಿದ್ದೀನಿ. ಒಂದ್ಸಲಿ ನೀವು ಯೂಟ್ಯೂಬ್ ಚಾನಲ್ಗೆ ಹೋಗಿ ಚೆಕ್ ಮಾಡಿದ್ರಿ ಅಂತಂದರೆ ನಿಮಗೆ ಸಿಗುತ್ತೆ. ಫುಲ್ ಡೀಟೇಲಾಗಿ ನಾನು ವೀಡಿಯೋ ಮಾಡಿದ್ದೀನಿ, ಅದನ್ನು ನೀವು ನೋಡಿದ್ರಿ ಅಂತಂದರೆ ನಿಮ್ಗೆ ವೀಡಿಯೋ ಸಿಗುತ್ತೆ. ಬೇಕಿತ್ತು ಅಂತಂದರೆ ಈ ವಿಡಿಯೋ ಮ ಈ ವಿಡಿಯೋನಲ್ಲೂ ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ ಹಾಕಿರ್ತೀನಿ, ನಾನು ಎಲ್ಲಿ ತೊಗೊಂಡೆ ಹೇ ಮತ್ತು ಬೃಂದಾವನ ಎಲ್ಲಿ ತೊಗೊಂಡೆ, ವಿಗ್ರಹ ಎಲ್ಲಿ ತೊಗೊಂಡೆ ಅಂತ ಅಂದ್ಬಿಟ್ಟು ಡಿಸ್ಕ್ರಿಪ್ಷನಲ್ಲಿ ಆ ಒಂದು ವಿಡಿಯೋ ಮಾಡಿರುವಂತಹ ಲಿಂಕ್ ಹಾಕಿರ್ತೀನಿ, ಒಂದ್ಸಲಿ ಚೆಕ್ ಮಾಡಿ ಅಂತ ಹೇಳ್ತೀನಿ. ಮತ್ತೊಂದು ಸಲ ಹೇಳ್ತಾ ಇದ್ದೀನಿ ಇದೇ ವಿಡಿಯೋದಲ್ಲಿ, ನಾನು ಬೃಂದಾವನನ ತೊಗೊಂಡಿದ್ದು ಮಂತ್ರಾಲಯದಲ್ಲೇ, ಮತ್ತು ರಾಯರು ವಿಗ್ರಹನ ತೊಗೊಂಡಿದ್ದು ಬೆಂಗಳೂರಿನಲ್ಲಿರುವಂತಹ ಚಿಕ್ಕಪೇಟೆನಲ್ಲಿ ಒಂದು ಶಿವಮ್ ಹ್ಯಾಂಡಿಕ್ರಾಫ್ಟ್ ಅನ್ನೋ ಒಂದು ಶಾಪ್ನಲ್ಲಿ. ಬಟ್ ನಾನು ಕೂಡ ಪ ಕೆಲವೊಂದ್ಸಲ ವೀಡಿಯೋ ಮಾಡ್ಲಿಕ್ಕೆ ಹೋದಾಗ ಈ ವಿಗ್ರಹನ ಕೇಳಿದ್ದೀನಿ, ಬಟ್ ಅವ್ರ ಹತ್ರ ಇವಾಗಿಲ್ಲ. ಬಟ್ ಒಂದಲ್ಲ ಎರಡಲ್ಲ ಅಂತ ಅಂದ್ಬಿಟ್ಟು ನಾನು ಎಷ್ಟೋ ಅಂಗಡಿಗಳಿದ್ದಾವೆ ಚಿಕ್ಕಪೇಟೆನಲ್ಲಿ, ನೀವು ಒಮ್ಮೆ ಒಂದು ಒಂದು ಅಂಗಡೀಲಿ ಸಿಗಲಿಲ್ಲ ಅಂತಂದರೆ ಇನ್ನೊಂದು ಅಂಗಡಿನಲ್ಲಿ ವಿಚಾರಿಸಿ ಕೇಳಿ ತೊಗೊಳ್ಳಿ ಅಂತ ಹೇಳ್ತೀನಿ. ಯಾಕಂತಂದರೆ ಒಂದಕ್ಕಿಂತ ಒಂದು ಪ ಅಂಗಡಿನಲ್ಲಿ ಪ್ರೈಸ್ಗಳು ಕೂಡ ವ್ಯತ್ಯಾಸ ಇದ್ದಾವೆ. ಮತ್ತು ಇವಾಗ ನಾನು ಅವಾಗ ತೊಗೊಂಡಾಗ ಇದೊಂದೇ ಥರ ವಿಗ್ರಹ ಇತ್ತು, ಇವಾಗ ಇದಕ್ಕಿಂತ ದೊಡ್ಡ ಸೈಜ್ನಲ್ಲೂ ಕೂಡ ವಿಗ್ರಹಗಳು ಬಂದಿದ್ದಾವೆ. ನಿಮಗೆ ಯಾವ್ದು ಬೇಕು, ನಿಮ್ಗೆ ಯಾವುದು ನಿಮ್ಮ ಮನಸ್ಸಿಗೆ ನೆಮ್ಮದಿ ಕೊಡುತ್ತೆ ತೊಗೊಳ್ಬೇಕು ಅನ್ನೋ ಅಂತ ಒಂದು ಭಾವನೆ ಯಾವುದ್ರಲ್ಲಿ ಮೂಡುತ್ತೆ ಅಲ್ಲಿ ತೊಗೊಳ್ಳಿ ಅಂತ ಕೇಳ್ಕೊಳ್ ಹೇಳ್ತೀನಿ ನಾನು. ಹಾಗೆಯೇ ಕೆಲವೊಬ್ಬರು ಕೇಳ್ತೀರಾ, ರಾಯರು ವಿಗ್ರಹ ಮತ್ತು ಬೃಂದಾವನನ ಮನೆಯಲ್ಲಿ ಇಟ್ಕೊಂಡಿದ್ರಿ ಅಂತಂದರೆ ಡೈಲಿ ಅಭಿಷೇಕ ಮಾಡಬೇಕಾ ಅಂತ ಅಂದ್ಬಿಟ್ಟು. ಅಭಿಷೇಕ ಮಾಡಬೇಕಾ ಇಲ್ವಾ ಅನ್ನೋದು ಖಂಡಿತವಾಗ್ಲೂ ನನಗೆ ಗೊತ್ತಿಲ್ಲ. ನೀವು ಯಾವುದಾದ್ರೂ ರಾಯರ ಮಠದಲ್ಲಿ ಕೇಳಿ ನೀವು ವಿಚಾರಿಸ್ಕೊಂಡು ನೀವು ಆಮೇಲೆ ತೊಗೊಂಬಂದು ಮನೇಲಿ ಇಟ್ಕೊಬೇಕಾ ಬೇಡವಾ ಅನ್ನೋದನ್ನು ನೀವು ಡಿಸೈಡ್ ಮಾಡ್ಕೊಳ್ಳಿ. ಬಟ್ ನಾನಂತೂ ಇವಾಗ ಸ್ವಲ್ಪ ದಿನಗಳ ಹಿಂದೆ ಡೈಲಿನೂ ಕೂಡ ಸಾರಿ ಪ್ರತಿ ಗುರುವಾರನೂ ಕೂಡ ನಾನು ಬೃಂದಾವನಕ್ಕೂ ಅಭಿಷೇಕ ಮಾಡ್ತಿದ್ದೆ ಮತ್ತು ರಾಯರ ಮೂರ್ತಿಗೂ ಕೂಡ ಅಭಿಷೇಕ ಮಾಡ್ತಿದ್ದೆ. ಇವಾಗ ಸದ್ಯಕ್ಕೆ ನಾನು ಬೃಂದಾವನಕ್ಕೆ ನಾನು ಅಭಿಷೇಕ ಮಾಡ್ತಾ ಇಲ್ಲ. ಯಾಕೆ ಅಂತ ಅಂದರೆ ಬೃಂದಾವನ ಆ್ಯಕ್ಚುಲಿ ಕಲ್ಲಿನ ಮೌಲ್ಡ್ ಅಂದರೆ ಮ ಕಲ್ಲಿನ ಪುಡಿನಲ್ಲಿ ಮೌಲ್ಡಿಗೆ ಹಾಕಿ ಬೃಂದಾವನ ಮಾಡಿರೋದು. ಜಾಸ್ತಿ ನಾವು ಅದನ್ನು ನೀರಿನಲ್ಲಿ ಆಡಿಸ್ದಾಗ ಅದು ಒಂದು ಏನು ಹೇಳ್ತಾರೆ ಪುಡಿ ಪುಡಿ ಆಗುವಂತಹ ಒಂದು ಚಾನ್ಸಸ್ ಇರುತ್ತೆ ಅಂತ ನನಗೆ ಗೊತ್ತಾಯಿತು. ಸೊ ಹಾಗಾಗಿ ನಾನು ಪ್ರ ಪ್ರತಿ ಗುರುವಾರ ನಾನು ರಾಯರ ಬೃಂದಾವನಕ್ಕೆ ಅಭಿಷೇಕ ಮಾಡ್ತಾ ಇಲ್ಲ. ಏನಿರುತ್ತೆ ಸೊ ಸುಮ್ಮನೆ ನೀರಿನಲ್ಲಿ ವಾಶ್ ಮಾಡಿ ಇಟ್ಕೊಂಡು ಅದಕ್ಕೆ ಗಂಧ ಇಟ್ಕೊಂಡು ನಾನು ಪೂಜೆ ಮಾಡ್ಕೊತಿದ್ದೀನಿ. ಬಟ್ ಪ್ರತಿ ಗುರುವಾರ ನಾನು ರಾಯರ ಮೂರ್ತಿ ಏನಿದೆ ಅದಕ್ಕೆ ಪ್ರತಿ ಗುರುವಾರನೂ ಕೂಡ ನಾನು ಅಭಿಷೇಕ ಮಾಡ್ತಾ ಇದ್ದೀನಿ. ನೀವು ಯಾರಾದರೂ ತೊಗೊಳ್ಳೋರಿದ್ರಿ ಅಂತಂದರೆ ಒಂದ್ಸಲಿ ನೀವು ವಿಚಾರಿಸಿ ಕೇಳಿ ತೊಗೊಳ್ಳಿ. ಬಟ್ ಇನ್ನೊಂದು ಏನು ಹೇಳ್ತಾರೆ ಅಂತಂದರೆ, ಹೆಣ್ಮಕ್ಳು ಅಭಿಷೇಕ ಮಾಡಬಾರ್ದು, ಗಂಡು ಮಕ್ಕಳೇ ಅಭಿಷೇಕ ಮಾಡಬೇಕು ಅಂತ ಹೇಳ್ತಾರೆ. ಬಟ್ ನನಗೂ ಕೂಡ ಅದೆಲ್ಲ ಗೊತ್ತಿಲ್ಲ. ನಾನು ಅವತ್ತಿನಿಂದ ಬ ಬೃಂದಾವನ ಆಗಿರ್ಬೋದು ಅಥವಾ ರಾಯರ ಮೂರ್ತಿ ಆಗಿರ್ಬೋದು ಬಂದಾಗಿದ್ದಾನು ಕೂಡ ನಾನೇ ಅಭಿಷೇಕ ಮಾಡ್ತಾ ಇರೋದು. ಅದು ತಪ್ಪೋ ಸರಿನೋ ನನಗಂತೂ ಗೊತ್ತಿಲ್ಲ. ಬಟ್ ರಾಯರು ಬಂದು ನನ್ನ ಕೈಗೆ ಸೇರಿರಬೇಕಾದ್ರೆ ನಾನು ಅದಕ್ಕೆ ಸಲ್ಲಿಸಬೇಕಾಗಿರುವಂತಹ ಗೌರವಗಳನ್ನ ನಾನು ಸಲ್ಲಿಸಲೇಬೇಕಾಗಿದೆ. ಅದಕ್ಕೆ ಇಲ್ಲಿ ಗಂಡು ಹೆಣ್ಣು ಅನ್ನೋ ಭೇದ ಭಾವ ಇಲ್ಲದೇ ನಾನು ಅಭಿಷೇಕ ಮಾಡ್ಕೊಂಡು ಬರ್ತಾ ಇದ್ದೀನಿ. ಹಾಗೆಯೇ ಇನ್ನೂ ಕೆಲವ್ರು ಕೇಳ್ತೀರಾ, ರಾಯರು ಬೃಂದಾವನನ ಮನೆಯಲ್ಲಿಟ್ಟು ಪೂಜೆ ಮಾಡ್ಬೋದಾ ಅಂತ ಕೇಳ್ತೀರಾ. ಆ್ಯಕ್ಚುಲಾಗಿ ಹೇಳಬೇಕು ಅಂತಂದರೆ ಮಂತ್ರಾಲಯದಲ್ಲಿ ರಾಯರು ಬೃಂದಾವನನ ಇಟ್ಟು ಪೂಜೆ ಮಾಡ್ಬೋದಾ ಅಂತ ಆ ಒಂದು ಶಾಪ್ನಲ್ಲೇ ನಾವು ಕೇಳಿದಾಗ ಇಟ್ಟು ಪೂಜೆ ಮಾಡ್ಬೋದು, ಯಾವುದೇ ರೀತಿ ತೊಂದರೆ ಇಲ್ಲ, ದೋಷ ಇಲ್ಲ ಅಂತ ಹೇಳಿಬಿಟ್ಟೇನೆ ಅಲ್ಲಿ ಒಂದು ಮಂತ್ರಾಲಯ ಮಠದ ಒಳಗಡೆನೇ ಸೇಲ್ ಮಾಡ್ತಾ ಇದ್ದಾರೆ. ಹಾಗೇನಾದರೂ ಮಂತ್ರ ಮನೆಯಲ್ಲಿ ರಾಘವೇಂದ್ರ ಸ್ವಾಮಿಗಳ ಬೃಂದಾವನ ಆಗಿರ್ಬೋದು, ವಿಗ್ರಹ ಆಗಿರ್ಬೋದು ಇಟ್ಟು ಪೂಜೆ ಮಾಡೋ ಹಾಗಿಲ್ಲ ಅನ್ನೋ ಒಂದು ಇದಿತ್ತು ಅಂತಂದಿದ್ರೆ ಮಂತ್ರಾಲಯ ಮಠದ ಒಳಗಡೆನೆ ಏನು ಶಾಪ್ ಇದೆ ಅಲ್ಲೇ ಕೂಡ ಏನಕ್ಕೆ ಸೇಲ್ ಮಾಡ್ತಾಯಿದ್ರು ಅನ್ನೋದೊಂದು ನನ್ನ ಪ್ರಶ್ನೆ ಆಗಿರುತ್ತೆ. ಸೊ ಹಾಗಾಗಿ ನಿಮಗೇನಾದರೂ ಮನಸ್ಸಿತ್ತು, ಯಾರ ಮಾತಿಗೂ ಕಿವಿ ಕೊಡಬೇಡಿ. ನಿಮ್ಗೇನಾರ ಮನ್ಸಿಗೆ ಬೇಕು ಅನಿಸ್ತು ಅಂತಂದರೆ ರಾಯರ ಬೃಂದಾವನ ತಂದಿಟ್ಟು ಪೂಜೆ ಮಾಡಿಸ್ ಮಾಡಬೇಕು ಅಥವಾ ರಾಯರ ವಿಗ್ರಹ ತಂದಿಟ್ಟು ಪೂಜೆ ಮಾಡಬೇಕು ಅನ್ನೋದೇನಾದ್ರು ನಿಮ್ಮ ಮನ್ಸಿಗೆ ಬಂತು ಅಂತಂದರೆ ಖಂಡಿತವಾಗ್ಲೂ ಹೇಳ್ತೀನಿ ಕೇಳಿ, ತಂದಿಟ್ಟು ಪೂಜೆ ಮಾಡ್ಕೊಳ್ಳಿ. ಅಕಸ್ಮಾತ್ ಅವ್ರಿವ್ರ ಮಾತು ಕೇಳಿ ನಿಮ್ಮ ಮನ್ಸಿಗೆ ಬೇಡ ಏನಾಗ್ಬಿಡುತ್ತೋ ಅನ್ನೋ ಒಂದು ಭಯ ಗೊಂದಲ ಏನಾದರೂ ಇತ್ತು ಅಂತಂದರೆ ಖಂಡಿತವಾಗ್ಲೂ ತಂದಿಟ್ಟು ಪೂಜೆ ಮಾಡಬೇಡಿ. ಯಾವುದೇ ಒಂದು ನಾವು ಪೂಜೆ ಆಗಿರ್ಬೋದು ಏನೇ ಒಂದು ಮಾಡಬೇಕಾದ್ರೂ ಕೂಡ ಯಾವುದೇ ಒಂದು ಕೆಟ್ಟದಾಗುತ್ತೆ ಅನ್ನೋ ಒಂದು ಮನೋಭಾವನೆ ಇಟ್ಕೊಂಡು ನಾವು ತಂದಿಟ್ಟು ಪೂಜೆ ಮಾಡಬಾರ್ದು. ಆಗೋದೆಲ್ಲ ಒಳ್ಳೆಯದಕ್ಕೆ ಅನ್ನೋ ಒಂದು ಇದರಲ್ಲಿ ತಂದಿಟ್ಟು ಪೂಜೆ ಮಾಡಿದ್ವಿ ಅಂತಂದರೆ ಖಂಡಿತವಾಗ್ಲೂ ಆಗೋದೆಲ್ಲ ಒಳ್ಳೆಯದಕ್ಕೆ ಆಗಿರುತ್ತೆ ಅಂತ ನಾನು ಅನ್ಕೊತೀನಿ. ಹಾಗೆಯೇ nonveg ತಿನ್ನುವಂಥವರು ಮನೆಯಲ್ಲಿ ಬೃಂದಾವನನ ಇಟ್ಟು ಪೂಜೆ ಮಾಡ್ಬೋದಾ ಅಂತಂದ್ಬಿಟ್ಟು ಒಬ್ಬರು ನನ್ನನ್ನು ಕೇಳಿದ್ದೀರ. nonveg ತಿನ್ನೋ ಅಂಥ ಸಂದರ್ಭದಲ್ಲಿ ನೀವು ನಿಮ್ಮ ಒಂದು ನೆರಳಾಗಿರ್ಬೋದು, ನೀವಾಗಿರ್ಬೋದು, ಬೃಂದಾವನದ ಮೇಲಾಗಿರ್ಬೋದು, ಮನೇಲಿರುವಂತಹ ಫೋಟೋ ಮೇಲಾಗಿರ್ಬೋದು, ಮನೇಲಿರುವಂತಹ ವಿಗ್ರಹಗಳ ಮೇಲಾಗಿರ್ಬೋದು, ನಿಮ್ಮ ಒಂದು ನೆರಳು ಬೃಂದಾವನಕ್ಕೆ ತಾಗಬಾರ್ದು. ಹಾಗೇನೇ ನಿಮ್ಮ ಮನೆಯಲ್ಲಿ ದೇವ್ರ ಮನೆ ಇತ್ತು ಅಂತಂದರೆ ಮಾತ್ರ ಬೃಂದಾವನ ಆಗಿರ್ಬೋದು, ರಾಯರ ಮೂರ್ತಿನ ಆಗಿರ್ಬೋದು ತೊಗೊಂಬಂದು ಇಟ್ಕೊಳ್ಳಿ. ಇಲ್ಲ ಅಂತಂದರೆ ಖಂಡಿತವಾಗ್ಲೂ ಹೇಳ್ತೀನಿ ಕೇಳಿ, ದೇವ್ರ ಮನೆ ಇಲ್ಲ, ನೀವು ಮನೆಯಲ್ಲೇ ಇವಾಗ ಎಲ್ಲರಿಗೂ ಎಲ್ಲನೂ ಸಾಧ್ಯ ಇಲ್ಲ, ಮನೆಯಲ್ಲೇ ಏನಾದರೂ ಗೋಡೆಗೆ ಫೋಟೋ ಹೊಡೆದು ನಾವು ಸ್ಟ್ಯಾಂಡ್ ಥರ ಮಾಡಿಕೊಂಡು ಫೋ ವಿಗ್ರಹಗಳನ್ನ ಮತ್ತು ರಾಯರು ಬೃಂದಾವನನ ಇಟ್ಕೊತೀವಿ, ನಾವು nonveg ಮಾಡ್ತೀವಿ ಮನೇಲಿ ಅನ್ನೋದಿತ್ತು ಅಂತಂದರೆ ಖಂಡಿತವಾಗ್ಲೂ ಬೇಡ ಅಂತ ಹೇಳ್ತೀನಿ ನಾನು. ಯಾಕಂತಂದರೆ ನೀವು ತಿಂದ್ಬಿಟ್ಟು ಅಲ್ಲಲ್ಲೇ ಓಡಾಡ್ತಾ ಇರ್ತೀರ, ನಮ್ಮ ಒಂದು ನೆರಳು ರಾಯರು ಬೃಂದಾವನದ ಮೇಲಾಗಿರ್ಬೋದು ಅಥವಾ ರಾಯರು ವಿಗ್ರಹದ ಮೇಲಾಗಿರ್ಬೋದು ಬೀಳ್ತಾ ಇರುತ್ತೆ. ಸೊ ಹಾಗಾಗಿ ಆ ಒಂದು ತಪ್ಪನ್ನು ಮಾಡಬಾರ್ದು ಅನ್ನೋದೊಂದು ನನ್ನ ಅನಿಸಿಕೆ. ಸೊ ಅದಕ್ಕೋಸ್ಕರ nonveg ತಿನ್ನೋರಾಗಿ ತಿನ್ನೋರಿದ್ರೂ ಪರವಾಗಿಲ್ಲ, ದೇವ್ರ ಮನೆ ಇತ್ತು ಅಂತಂದರೆ ಬೃಂದಾವನ ಆಗಿರ್ಬೋದು, ಮೂರ್ತಿ ಆಗಿರ್ಬೋದು ತಂದಿಟ್ಕೊಳ್ಳಿ. ಅಕಸ್ಮಾತ್ ಇಲ್ಲ ಅಂತಂದರೆ ಖಂಡಿತವಾಗ್ಲೂ ಬೇಡ ಅಂತ ನಾನು ಹೇಳ್ತೀನಿ.
ಹಾಗೆ ಮತ್ತೊಬ್ಬರು ಕೇಳಿದ್ದೀರಾ, ನಮ್ಮ ಮನೆಯಲ್ಲಿ ಎರಡು ವಿಗ್ರಹ ಇದೆ ರಾಯರದ್ದು, ಎರಡನ್ನೂ ಇಟ್ಟು ಒಟ್ಟಿಗೆ ಪೂಜೆ ಮಾಡ್ಬೋದಾ ಅಂತ ಅಂದ್ಬಿಟ್ಟು. ಖಂಡಿತವಾಗ್ಲೂ ಅಟ್ ಎ ಟೈಮ್ ಎರಡು ಅಲ್ಲ, ನೂರು ವಿಗ್ರಹಗಳಿದ್ರೂ ಕೂಡ ನೀವು ಅಟ್ ಎ ಟೈಮು ಪೂಜೆ ಮಾಡ್ಬೋದು, ಏನೂ ತೊಂದರೆ ಇಲ್ಲ. ಯಾಕಂತಂದರೆ ಇವಾಗ ನಾನು ಅಷ್ಟೇನೆ ಫೋಟೋ ಒಂದಲ್ಲ ಎರಡಲ್ಲ ಅಂತ ಅಂದ್ಬಿಟ್ಟು ನಮ್ಮ ಮನೇಲಿ ನಾಲ್ಕೈದು ಫೋಟೋಗಳು ರಾಯರ ಫೋಟೋಗಳಿದ್ದಾವೆ. ನಾನು ಯಾವುದಕ್ಕೂ ಭೇದ ಭಾವ ಮಾಡ್ದೇ ನಾನು ಎಲ್ಲದಕ್ಕೂ ನಾನು ಪೂಜೆ ಮಾಡ್ಕೊಂಬರ್ತಾಯಿದ್ದೀನಿ. ಯಾವುದೇ ರೀತಿ ಏನು ಅದ್ರ ಅದರಿಂದ ಏನು ಪ್ರಾಬ್ಲಮ್ ಆಗೋದಿಲ್ಲ. ನೀವು ಕೂಡ ಅಷ್ಟೇನೆ, ಆ ಬೃಂದಾವನ ಆಗಿರ್ಬೋದು ಅಥವಾ ರಾಯರ ಮೂರ್ತಿ ಆಗಿರ್ಬೋದು, ಒಂದಲ್ಲ ಎರಡಲ್ಲ ಎಷ್ಟಿತ್ತು ಅಂತಂದ್ರೂ ಪರವಾಗಿಲ್ಲ, ನಿಮಗೆ ಸಾಧ್ಯ ಆಯಿತು ಅಂತಂದರೆ ಇಟ್ಟು ಪೂಜೆ ಮಾಡಿ. ಇಲ್ಲ ಅಂತಂದರೆ ಒಂದನ್ನು ಇಟ್ಕೊಂಡು ಇನ್ನು ಉಳ್ದ ಉಳ್ದಿದ್ದ ವಿಗ್ರಹಗಳನ್ನ ಎತ್ತು, ಅಂದರೆ ಎಲ್ಲಾದರೂ ಕ್ಷೇಮವಾಗಿ ಎತ್ತಿಟ್ಟು ಇದು ಮಾಡ್ಕೊಳ್ಳಿ. ಬಟ್ ಒಂದೇ ನಿಮಗೆ ಟೈಮ್ ಇಲ್ಲ ಮತ್ತು ಇದು ಸಹ ಅಂದರೆ ಸಮಯ ಸಾಕಾಗಲ್ಲ ಪೂಜೆ ಮಾಡಲಿಕ್ಕೆ ಎಲ್ಲ ವಿಗ್ರಹಗಳಿಗೂ ಅಂತ ಏನಾದರೂ ಇತ್ತು ಅಂತಂದರೆ ನೀವು ಒಂದೇ ವಿಗ್ರಹನ ಇಟ್ಟು ನೀವು ಪೂಜೆ ಮಾಡ್ಕೊಳ್ಳಿ. ರಾಯರ ಫೋಟೋ ಒಂದಿಟ್ರೂ ಒಂದಿಟ್ಟು ಪೂಜೆ ಮಾಡಿದ್ರೂ ಅದೇ ಫಲ, ನೂರಿಟ್ಟು ಪೂಜೆ ಮಾಡಿದ್ರೂ ಅದೇ ಫಲ. ಎಲ್ಲೆಲ್ಲೂ ರಾಯರು ಇರ್ತಾರೆ, ಎಲ್ಲ ಫೋಟೋದಲ್ಲೂ ರಾಯರು ಇರ್ತಾರೆ ಅನ್ನೋದೊಂದು ಭಾವನೆಯಲ್ಲಿ ತಿಳ್ಕೊಂಡು ನೀವು ಪೂಜೆ ಮಾಡ್ಕೊಳ್ಳಿ. ಒಂದು ಎರಡು ಎಷ್ಟಾದರೂ ಇದ್ರೂ ನಿಮ್ಮ ಒಂದು ಶಕ್ತಿಗೆ ಅನುಸಾರವಾಗಿ ನೀವು ನೋಡಿಕೊಂಡು ನೀವು ಪೂಜೆ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ ನಾನು. ಇವತ್ತಿನ ಗುರುವಾರದ ವ್ಲಾಗ್ ಇದಾಗಿತ್ತು. ಹಾಗೆ ನೀವು ಕೇಳಿದಂತಹ ಪ್ರಶ್ನೆಗಳಿಗೆ ಉತ್ತರ ಕೊಡುವಂಥ ಪ್ರಯತ್ನನ ನಾನು ಈ ಒಂದು ಗುರುವಾರದ ವ್ಲಾಗ್ನಲ್ಲಿ ನಾನು ಮಾಡ್ತಾ ಇದ್ದೀನಿ. ಹಾಗೆ ಏನಾದರೂ ಇನ್ನೂ ಏನಾದರೂ ಕ್ವಶನ್ಗಳಿತ್ತು ಅಂತಂದರೆ ಖಂಡಿತವಾಗ್ಲೂ ನೀವು ಕಮೆಂಟ್ ಸೆಕ್ಷನಲ್ಲಿ ಆಗಿರ್ಬೋದು ಅಥವಾ ಇನ್ಸ್ಟಾಗ್ರಾಮ್ನಲ್ಲಿ ಆಗಿರ್ಬೋದು ಮೆಸೇಜ್ ಮಾಡಿ, ನಾನು ಅದಕ್ಕೆ ರಿಪ್ಲೈ ಮಾಡುವಂತಹ ಒಂದು ಪ್ರಯತ್ನ ನಾನು ಮಾಡ್ತೀನಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ನಾನು ಮುಗಿಸ್ತಾ ಇದ್ದೀನಿ. ಹಾಗೆ ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿತ್ತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ಗೆ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸ್ಕೊಡಿ. ರಾಯರಿದ್ದಾರೆ, ರಾಯರು ಎಲ್ರಿಗೂ ಒಳ್ಳೇದು ಮಾಡಲಿ. ಧನ್ಯವಾದಗಳು.